ಇಲ್ಲ, ಸದ್ಯಕ್ಕೆ ನನಗೆ ರಾಜಕೀಯವಾಗಿ ಏನೂ ಆಸಕ್ತಿ ಇಲ್ಲ. ಆದರೆ ಹರೀಶ್ ಗೌಡ್ರಿಗೆ ಬೆನ್ನೆಲುಬಾಗಿ ನನ್ನ ಕೈಲಿಂದ ಏನು ಅವ್ರ ಪ್ರೋಗ್ರೆಸ್ಗೆ ಸಪೋರ್ಟ್ ಮಾಡೋಕ್ಕಾಗತ್ತೆ, ನಾನು ಯಾವತ್ತಿದ್ರೂ ಏನೇ ಸ್ಯಾಕ್ರಿಫೈಸ್ ಆಗಿರ್ಬೋದು ಅವ್ರ ಪ್ರೋಗ್ರೆಸ್ಗೋಸ್ಕರ ನಾನು ಯಾವತ್ತಿದ್ರೂ ಅವ್ರ ಬೆನ್ನೆಲುಬಾಗಿ ನಿಂತಿರ್ತೀನಿ. ಬ್ಯಾಕ್ ಬೋನಾಗಿ ಅವ್ರಿಗೆ ಯಾವತ್ತೂ ಸಪೋರ್ಟ್ ಮಾಡ್ತೀನಿ.
ಈಗ ಇದು ಅವ್ರು MLA ಆಗಿದ್ದಾರೆ, ನೀವು ಜಿಲ್ಲಾ ಪಂಚಾಯತಿ ಅಥವಾ ತಾಲೂಕ್ ಪಂಚಾಯತಿ ಅಥವಾ ಸ್ಪರ್ಧೆ ಮಾಡೋದು?
ಇಲ್ಲ ಇಲ್ಲ, ನಂಗೆ ಸದ್ಯಕ್ಕೆ ಆ ಥರ ಯಾವುದೇ ಥರ ಆಸಕ್ತಿ ಇಲ್ಲ, ರಾಜಕೀಯವಾಗಿ ಆಸಕ್ತಿ ಇಲ್ಲ. ನಮ್ಮ ಹರೀಶ್ ಗೌಡ್ರಿಗೆ ಏನು ಬೆನ್ನೆಲುಬಾಗಿ ನನ್ನ ಕೈಲಿಂದ ಏನು ಮಾಡೋಕ್ಕಾಗುತ್ತೆ, ಅವ್ರ ರಾಜಕೀಯ ಬೆಳವಣಿಗೆಗೆ ನಾನು ಯಾವತ್ತೂ ಬೆನ್ನೆಲುಬಾಗಿ ನಿಂತಿರ್ತೀನಿ.
ನೀವು ರಾಜಕೀಯಕ್ಕೆ ಬರೋದಿಲ್ಲ?
ಇಲ್ಲ ಇಲ್ಲ.
ಇವಾಗ ಜೆ ಡಿ ಹರೀಶ್ ಗೌಡರು JDSನ ರಾಜ್ಯಾಧ್ಯಕ್ಷ ಆಗ್ತಾರೆ ಅನ್ನೋ ಒಂದು ಚರ್ಚೆ ಶುರುವಾಗಿದೆ, ಏನು ಹೇಳ್ತೀರಿ?
ಓ ಇಲ್ಲ, ನಂಗಿದು ನಿಜ ಗೊತ್ತಿಲ್ಲ. ಅದು ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಿರೋದು, ಅವ್ರೇನು ನಿರ್ಧಾರ ಮಾಡ್ತಾರೆ ಅದಕ್ಕೆ ಭದ್ರವಾಗಿ ನಿಂತಿರ್ತೀವಿ. ಹರೀಶ್ ಗೌಡ್ರ 38ನೇ ಹುಟ್ಟುಹಬ್ಬ ಭಾಳ ಅರ್ಥಪೂರ್ಣವಾಗಿ ನಮ್ಮ ಕಾರ್ಯಕರ್ತರು ಆಚರಣೆ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಇಡೀ ಮೈಸೂರು ಜಿಲ್ಲೆಯ ಪ್ರತಿ ಕ್ಷೇತ್ರದವರು ಬಂದು ತುಂಬ ಅರ್ಥಪೂರ್ಣವಾಗಿ ಭಾಳ ಸಮಾಜ ಸೇವೆ ಎಲ್ಲಿ ತೊಡಗಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ ಇಷ್ಟು ಜನ ಸಾಗರ ನೋಡಿ. ಹರೀಶ್ ಗೌಡ್ರಿಗೆ ಇಷ್ಟೊಂದು ಜನ ಪ್ರೀತಿ ಸಂಪಾದನೆ ಮಾಡಿದ್ದಾರೆ, ಅದನ್ನ ನೋಡಿ ಭಾಳ ಖುಷಿ ಆಗ್ತದೆ.
ಸರ್ಪ್ರೈಸ್ ಕೊಟ್ಟಿದ್ದಾರಲ್ವಾ?
ತುಂಬ ರಾಜಕೀಯ ತುಂಬ ಒತ್ತಡ ಇರುತ್ತೆ.
ಸರ್ಪ್ರೈಸ್ ಕೊಟ್ಟಿದ್ದಾರಲ್ವಾ ಅಂತ.
ನಮ್ಮ ಹುಣಸೂರು ತಾಲೂಕಿನ ಜನ ಈ ಸತಿ ಭಾಳ ಅರ್ಥಪೂರ್ಣವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಎಲ್ಲ ಯೂಸ್ಫುಲ್ ಕಾಸಸ್ಗೋಸ್ಕರ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಸುಮ್ಮನೆ ಆಡಂಬರ ಮಾಡ್ತಾಯಿಲ್ಲ. ಒಂದು ಯೂಸ್ಫುಲ್ ಕಾಸಿಂದ ಹರೀಶ್ ಗೌಡ್ರು ಬರ್ಡೇ ಒಂದು ಯೂಸ್ಫುಲ್ ಕಾಸ್ಗೆ ಸೆಲೆಬ್ರೇಷನ್ ಆಗ್ತಿದೆ ಅಂತ ಖುಷಿ ಆಗ್ತಾಯಿದೆ.
ನೀವೇನು ಗಿಫ್ಟ್ ಕೊಟ್ರಿ ನಿಮ್ಮ ಯಜಮಾನ್ರಿಗೆ?
ಇನ್ನೂ ಏನೂ ಕೊಟ್ಟಿಲ್ಲ, ನಾವೇನೂ ಕೊಟ್ಟಿಲ್ಲ.
ಏನಾದರೂ ಬೇರೆ ಬಿಗ್ ಪ್ಲಾನ್ ಏನಾದರೂ ಮಾಡಿದ್ರೆ ಅಂತ ಸರ್?
ಇಲ್ಲ ಇಲ್ಲ, ನಮ್ಮ ಜನ ಯಾವತ್ತೂ ಹರೀಶ್ ಗೌಡ್ರು ಬರ್ತಡೇನ ಫ್ಯಾಮಿಲೀಲಿ ಸೆಲೆಬ್ರೇಟ್ ಮಾಡಿಲ್ಲ. ಯಾವತ್ತೂ ಹರೀಶ್ ಗೌಡ್ರು ಅವ್ರ ಜನಗಳ ಜೊತೆನೇ ಸೆಲೆಬ್ರೇಟ್ ಮಾಡ್ಕೊಂಡಿರೋದು. ಅವ್ರಿಗೂ ಅದೇ ಖುಷಿ, ನಮಗೂ ಖುಷಿ. ಅಷ್ಟು ಸಾವಿರ ಜನ ಕಾಯ್ತಾ ಇರ್ತಾರೆ, ಅವ್ರ ಜೊತೆನೇ ಯಾವಾಗಲೂ ಅವ್ರ ಬರ್ತಡೇ ಸೆಲೆಬ್ರೇಟ್ ಮಾಡಿರೋದು. ಯಾವತ್ತೂ ನಾವು ಫ್ಯಾಮಿಲಿ ಸೆಲೆಬ್ರೇಟ್ ಮಾಡೇ ಇಲ್ಲ ಬರ್ಡೇ.
ಆದರೆ ಇಷ್ಟೊಂದು ರಾಜಕೀಯ ಒತ್ತಡದ ನಡುವೆ ಫ್ಯಾಮಿಲಿಗೆ ಟೈಮ್ ಕೊಡ್ತಾರ ಅವರು?
ಇಲ್ಲ, ಆದರೆ ತುಂಬ ಕಡಿಮೆ ಸಲ ಬೇಸರ ಆಗುತ್ತೆ. ಬಟ್ ಎಷ್ಟು ಜನ ಆಮೇಲೆ ಬೇರೆ ಥರ ಗೋಸ್ಕರ ಏನು ಟೈಮ್ ಸ್ಪೆಂಡ್ ಮಾಡ್ತಿಲ್ಲ, ಒಂದು ಒಳ್ಳೆ ಕಾಸ್ಗೋಸ್ಕರ ಜನಗಳದ್ದು ಒಂದು ಸಣ್ಣ ಪುಟ್ಟ ಕಷ್ಟಗಳು ನಿವಾರಿಸೋಕ್ಕೋಸ್ಕರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದಾರೆ. ಸೊ it's okay, ಏನು ಬೇಜಾರೇನಿಲ್ಲ.
ಬೆಳಗ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪ್ರಾರ್ಥನೆ ಪೂಜೆ ಎಲ್ಲ ಮಾಡ್ಕೊ ಬಂದ್ರಿ, ಏನಾದರೂ ವಿಶೇಷ ಪ್ರಾರ್ಥನೆ ಏನಾದ್ರು ಇಟ್ಟಿದ್ದೀರಾ?
ಏನಿಲ್ಲ, ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹರೀಶ್ ಗೌಡ್ರಿಗೆ ಹೆಚ್ಚು ಆಯುಷ್ಯು ಆರೋಗ್ಯ ಕೊಟ್ಟು ಅವ್ರ ಕೈಲಿ ಇನ್ನೂ ಹೆಚ್ಚು ಜನಸೇವೆಗಳು, ಇನ್ನೂ ಜನಗಳಿಗೆ ಏನೇನೋ ಒಳ್ಳೇದು ಮಾಡೋಕ್ಕಾಗುತ್ತೆ, ಜನಸೇವೆ ಮಾಡೋಕ್ಕಾಗುತ್ತೆ ಮಾಡಲಿ ಅಂತ ತಾಯಿ ಚಾಮುಂಡೇಶ್ವರಿ ಕೇಳ್ಕೊಂಡಿದ್ದು.
ಮೇಡಮ್, ಈಗ ಜಿ ಟಿ ದೇವೇಗೌಡರು MLA ಆದಾಗ ಅದೇ ನಿಮ್ಮ ಅತ್ತೆಯವರು ಜಿಲ್ಲಾ ಪಂಚಾಯತ್.
ಮೆಂಬರ್ ಎಲ್ಲ ಆದರು. ತಾವು ಏನಾದರೂ ಆ ಥರ ರಾಜಕೀಯಕ್ಕೆ ಬರೋಕ್ಕೆ ಏನಾದ್ರು?
ಇಲ್ಲ, ಸದ್ಯಕ್ಕೆ ನನಗೆ ರಾಜಕೀಯವಾಗಿ ಏನೂ ಆಸಕ್ತಿ ಇಲ್ಲ. ಆದರೆ ಹರೀಶ್ ಗೌಡ್ರಿಗೆ ಬೆನ್ನೆಲುಬಾಗಿ ನನ್ನ ಕೈಲಿಂದ ಏನು ಅವ್ರ ಪ್ರೋಗ್ರೆಸ್ಗೆ ಸಪೋರ್ಟ್ ಮಾಡೋಕ್ಕಾಗತ್ತೆ, ನಾನು ಯಾವತ್ತಿದ್ರೂ ಏನೇ ಸ್ಯಾಕ್ರಿಫೈಸ್ ಆಗಿರ್ಬೋದು ಅವ್ರ ಪ್ರೋಗ್ರೆಸ್ಗೋಸ್ಕರ ನಾನು ಯಾವತ್ತಿದ್ರೂ ಅವ್ರ ಬೆನ್ನೆಲುಬಾಗಿ ನಿಂತಿರ್ತೀನಿ. ಬ್ಯಾಕ್ ಬೋನಾಗಿ ಅವ್ರಿಗೆ ಯಾವತ್ತೂ ಸಪೋರ್ಟ್ ಮಾಡ್ತೀನಿ.
ಈಗ ಅವರು MLA ಆಗಿದ್ದಾರೆ, ನೀವು ಜಿಲ್ಲಾ ಪಂಚಾಯತಿ ಅಥವಾ ತಾಲೂಕ್ ಪಂಚಾಯತಿ ಅಥವಾ ಸ್ಪರ್ಧೆ ಮಾಡೋದು?
ಇಲ್ಲ ಇಲ್ಲ, ನಂಗೆ ಸದ್ಯಕ್ಕೆ ಆ ಥರ ಯಾವುದೇ ಥರ ಆಸಕ್ತಿ ಇಲ್ಲ, ರಾಜಕೀಯವಾಗಿ ಆಸಕ್ತಿ ಇಲ್ಲ. ನಮ್ಮ ಹರೀಶ್ ಗೌಡ್ರಿಗೆ ಏನು ಬೆನ್ನೆಲುಬಾಗಿ ನನ್ನ ಕೈಲಿಂದ ಏನು ಮಾಡೋಕ್ಕಾಗುತ್ತೆ ಅವ್ರ ರಾಜಕೀಯ ಬೆಳವಣಿಗೆಗೆ ನಾನು ಯಾವತ್ತೂ ಬೆನ್ನೆಲುಬಾಗಿ ನಿಂತಿರ್ತೀನಿ.
ನೀವು ರಾಜಕೀಯಕ್ಕೆ ಬರೋದಿಲ್ಲ?
ಇಲ್ಲ ಇಲ್ಲ.
ಇವಾಗ ಜಿ.ಡಿ. ಹರೀಶ್ ಗೌಡರು JDSನ ರಾಜ್ಯಾಧ್ಯಕ್ಷ ಆಗ್ತಾರೆ ಅನ್ನೋ ಒಂದು ಚರ್ಚೆ ಶುರುವಾಗಿದೆ, ಏನು ಹೇಳ್ತೀರಿ?
ಓ ಇಲ್ಲ, ನಂಗೆ ಇದು ನಿಜ ಗೊತ್ತಿಲ್ಲ. ಅದು ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಿರೋದು. ಅವ್ರೇನು ನಿರ್ಧಾರ ಮಾಡ್ತಾರೆ ಅದಕ್ಕೆ ಬದ್ಧವಾಗಿ ನಿಂತಿರ್ತೀವಿ.